ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ನಾನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಆವಾಗ ಬೇಡದೇ ಇರೋ ಗಿಡಗಳನ್ನೆಲ್ಲ ತೆಗೆದಿಟ್ಟಿದ್ದೆ. ಅಂದರೆ ಇದರಲ್ಲಿ ಇದು ಒಂಥರ kanakambaram ಗಿಡ, ಈ ಬೇರೆ ಥರ kanakambaram, ಈ ಮಾಮೂಲಿ kanakambaram ಹೂವು ಬಿಡುತ್ತೆ ನೋಡಿ, ಅದಲ್ಲ ಬೇರೆ ಥರದ್ದು. ಇದು ಏನಕ್ಕೆ ಅಂದ್ಬಿಟ್ಟು ಬೇಡ ಅಂತ ತೆಗೆದಿಟ್ಟಿದ್ದೆ. ಮತ್ತು ಸುಮಾರು ಟೊಮೊಟೊ ಗಿಡ, ಸುಮಾರು ಪಾಟ್ಗಳೆಲ್ಲನೂ ತೆಗೆದಿಟ್ಟಿದ್ದೀನಿ, ಬೇಡದೇ ಇರೋ ಅಂಥವೆಲ್ಲನೂ. ಅದನ್ನೆಲ್ಲನೂ ಇವಾಗ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಬೇರೆ kanakambaram ಸಸಿಗಳು ಹುಟ್ಟಿದ್ದಾವೆ, ಆ ಸಸಿಗಳನ್ನ ಹಾಕೋದಕ್ಕೆ ನನಗೆ ಪಾಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ ಇವಾಗ. ಇದರಲ್ಲೂ ಅಷ್ಟೇ ನಾನು ಮುಂಚೆನೇ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ತುಂಬಿಸಿ ಇಟ್ಟಿದ್ದೆ. ಅದೆಲ್ಲ ಚೆನ್ನಾಗಿ ಇವಾಗೂ ಕೊಳ್ತು ಗೊಬ್ಬರ ಆಗಿದೆ. ಸುಮಾರು ಗಿಡಗಳನ್ನ ತೆಗೆದಿಟ್ಟಿದ್ದೀನಿ. ಅವತ್ತು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಆವತ್ತು ಎಲ್ಲನೂ ತೆಗೆದು ಇಟ್ಟಿದ್ದೆ. ಯಾಕೆಂದರೆ ನನಗೆ ಪಾಟ್ಗಳು ಬೇಕಾಗಿರೋದ್ರಿಂದ ನಾನು ಎಲ್ಲನೂ ತೆಗೆದಿಟ್ಟಿದ್ದೆ. ಹಂಗಾಗಿ ಇವತ್ತು ಅದರಲ್ಲಿರೋ ಮಣ್ಣೆಲ್ಲನೂ ತೆಗೆದು ಮತ್ತು ಈಗ ಬೇರೆ ಪಾಟೆಲ್ಲ ರೆಡಿ ಮಾಡ್ಕೋಬೇಕಲ್ಲ ನಾನು, ಅದು kanakambaram ಗಿಡಗಳನ್ನ ಹಾಕೋದಕ್ಕೆ, ಅದಕ್ಕೋಸ್ಕರನೇ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ನಾನು ಗಾರ್ಡನ್ ವೇಸ್ಟು ತುಂಬಿಸಿ ಹಾಕಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಈ ಥರ ಮಾಡ್ಕೋಬೇಕು ನಾವು ಯಾವಾಗಲೂ ರಿಪಾಟ್ ಮಾಡಬೇಕಾದ್ರೆ. ಈ ಥರ ಮಾಡಿಕೊಂಡ್ರೆ ನಮಗೆ ಗೊಬ್ಬರನೂ ಸಿಗುತ್ತೆ ಮತ್ತು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಯಾಕೆಂದರೆ ಈಗ ನಾವು ಕಾಂಪೋಸ್ಟ್ ಮಾಡೋಕೆ ಹಾಕಿ ಕಾಂಪೋಸ್ಟ್ ರೆಡಿ ಆಗೋವರೆಗೂ ನಾವು ಕಾಯೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಈ ಥರ ಮಾಡ್ಕೊಂಬಿಡ್ಬೇಕು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು, ನಾನು ಜಾಸ್ತಿ ಕಾಂಪೋಸ್ಟಿಗೆ ಹಾಕೋದಿಲ್ಲ. ಡೈರೆಕ್ಟಾಗಿ ನಾನು ಗಿ ಪಾಟಲ್ಲೇ ಹಾಕ್ಬಿಟ್ಟು ಆಮೇಲೆ ನಾನು ಗಿಡ ನೆಡ್ತೀನಿ. ಈ ಥರನೇ ಮಾಡ್ಕೊಳೋದು ನೋಡಿ. ಇದರಲ್ಲೂ ಅಷ್ಟೇ ಒಂದು ಮುತ್ತು ಮಲ್ಲಿಗೆ ಇತ್ತು, ಅದನ್ನು ತೆಗಿತಾ ಇದ್ದೀನಿ. ಯಾಕೆಂದರೆ ಅದು ಸುಮಾರು ಗಿಡಗಳಿತ್ತು, ಯಾಕೋ ಅದು ಬೇಡ ಅನ್ನಿಸ್ತು, ಹಾಗಾಗಿ ಅದನ್ನು ತೆಗಿತಾ ಇದ್ದೀನಿ. ಒಂದೆರಡು ಗಿಡ ಮಾತ್ರ ಬಿಟ್ಟಿದ್ದೀನಿ ಅಷ್ಟೇ, ಇನ್ನು ಮಿಕ್ಕಿದ ಗಿಡಗಳೆಲ್ಲನೂ ತೆಗಿತಿದ್ದೀನಿ. ಅದರಲ್ಲೂ ಒಂದು ಬದನೆ ಗಿಡ ಬೇರೆ ಇದೆ, ಅದನ್ನು ಬೇರೆದು ಒಂದು ಚೀಲದಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದರಲ್ಲೂ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಅರ್ಧ ಕೊಳ್ತಿದೆ. ಇವಾಗ ಅದರೊಳಗೆ ನಾನು ಆ ಬದನೆ ಗಿಡ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೋಬೇಕು ನೋಡಿ. ಇವಾಗ ಹಳೆ ಮಣ್ಣೆಲ್ಲನೂ ನಾನು ಅದರಲ್ಲಿ ಬೇರು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅಲ್ಲಿ ಹಿಂದೆ ಕಾಣಿಸ್ತಾ ಇರೋದು ನಿಮಗೆ ಅದು ಹೊಸ ಮಣ್ಣು, ಕೆಂಪು ಮಣ್ಣು ಅಂತ ಹೇಳದ್ನಲ್ಲ ಅದು. ಅದನ್ನು ಮುಂಚೆನೇ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ನೋಡಿ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಇದಕ್ಕೆ ಒಂದು ಸ್ವಲ್ಪ ಬೂದಿ ಮತ್ತು ಟೀ ಪೌಡ್ರು, ಒಣಗಿಸಿಟ್ಕೊಂಡಿರ್ತೀನಲ್ಲ ಟೀ ಪೌಡ್ರು ಅದು, ಮತ್ತು ಸ್ವಲ್ಪ ಇದು ಮೊಟ್ಟೆ ಸಿಪ್ಪೆನ ನಾನು ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಎಲ್ಲನೂ ಹಾಕ್ಸ್ ಹಾಕಿ ನಾನು ಕೋಕೋಪೀಟು ಎಲ್ಲನೂ ಹಾಕಿ ಇದನ್ನು ಮಣ್ಣೆಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಇಷ್ಟೇ ಹಾಕೋದು ಮಣ್ಣು ಮಿಕ್ಸಿಗೆ, ಇನ್ನೇನು ಎಕ್ಸ್ಟ್ರಾ ಏನೂ ಹಾಕೋದಿಲ್ಲ. ಯಾಕೆಂದರೆ ನಾನು ಗಾರ್ಡನ್ ವೇಸ್ಟೇ ಫಸ್ಟೇ ಹಾಕ್ಬಿಡ್ತೀನಲ್ಲ ಪಾಟು ರೆಡಿ ಮಾಡೋವಾಗೇ, ಹಾಗಾಗಿ ನಾನು ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರ ಅಂತ ಯಾವುದನ್ನು ಸೇರಿಸೋದಿಲ್ಲ. ನೀವು ನೋಡಿರ್ತೀರ ನಾನು ಗಾರ್ಡನಲ್ಲಿ ಹೆಚ್ಚಾಗಿ ನಾನು ಯಾವುದನ್ನು ಗಬ್ ಗೊಬ್ಬರ ಅಂತ ನಾನು ಯಾವುದೂ ಹಾಕೋದಿಲ್ಲ ಅಂತ.
ನೋಡಿ, ಇವಾಗ ಅದು ಮಣ್ಣೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಪಾಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಅದು ಹೋಲ್ ಇರುತ್ತಲ್ಲ, ಇವಾಗ ನಾವು ಅದರಲ್ಲಿ ಇದ್ದಿದ್ದು ಮಣ್ಣೆಲ್ಲನೂ ತೆಗೆದಾದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಅದು ಹೋಲ್ ರೆಡಿ ಮಾಡಿಕೊಂಡು ಅದಕ್ಕೆ ನಾನು ಕಲ್ಲೇನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಮತ್ತೆ ಇವಾಗ ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ನಾನು ಗಾರ್ಡನ್ ವೇಸ್ಟ್ ತುಂಬ್ತೀನಿ. ಇವು ಇವಾಗ ನಾನು ಪಾಟ್ ರೆಡಿ ಮಾಡ್ತಿದ್ದೀನಲ್ಲ, ಇದಕ್ಕೆ ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟೇ ನಾನು ಬೇರೆ ಗಿಡಗಳನ್ನ ನೆಡೋದು ಇದಕ್ಕೆ. ಇದು ಇವಾಗೆಲ್ಲ ಗಿಡಗಳನ್ನೆಲ್ಲ ತೆಗೆದೆ ನೋಡಿ, ಹಳೆ ಗಿಡಗಳನ್ನೆಲ್ಲನೂ ಅದು ಇತ್ತಲ್ಲ ಗಾರ್ಡನ್ ವೇಸ್ಟು, ಅದನ್ನೇ ಇವಾಗ ಹಾಕ್ತಿದ್ದೀನಿ. ಟೊಮೊಟೊ ಗಿಡ ಮತ್ತು ನೋಡಿ ಎಲೆ ಬಳ್ಳಿ, ಎಲೆ ಬಳ್ಳಿ ಇದು ಯಾಕೋ ಚೆನ್ನಾಗಿ ಬಂದಿರಲಿಲ್ಲ, ಹಾಗಾಗಿ ತೆಗೆದುಬಿಟ್ಟೆ ಇದನ್ನು. ತೆಗೆದು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ರೆ ಅದು ಬೇಗ ಕೊಳಿತೈತೆ. ಈಗ ನಾವು ಹಂಗೆ ಡೈರೆಕ್ಟಾಗಿ ಬಳ್ಳಿ ಬಳ್ಳಿನೇ ದೊಡ್ಡ ದೊಡ್ಡದಾಗಿ ಹಾಕೊಂಡ್ರೆ ಅದು ಕೊಳೆಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಇದೇ ಥರನೇ ಮಾಡೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದ್ರಲ್ಲಿ ಸ್ವಲ್ಪ ಗಾರ್ಡನ್ ವೇಸ್ಟು ಹಾಕಿ ಆಮೇಲೆ ನಾನು ಬೇರೆ ಗಿಡಗಳನ್ನ ಇಡ್ತಿದ್ದೀನಿ. ನೋಡಿ, ಇದರಲ್ಲೂ ಅಷ್ಟೇ ಸ್ವಲ್ಪ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ, ಶುಂಠಿ ಎರ್ದಿದ್ದು ಅದು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಾಕೋಬೋದು. ಹಾಕ್ಕೊಂಡು ನಮಗೆ ಈ ಥರ ಪಾಟ್ ರೆಡಿ ಮಾಡ್ಕೊಬೇಕು. ನೋಡಿ, ನಾನು kanakambaram ಗಿಡ ನೆಡೋದಕ್ಕೆ ಅಂತಲೇ ರೆಡಿ ಮಾಡ್ತಾಯಿದ್ದೀನಿ ಇವತ್ತು. ಅಂದರೆ ಫಸ್ಟಿಗೆ ನಾನು ಸಣ್ಣ ಸಣ್ಣ ಸಸಿಗಳಿದ್ದು ಅದನ್ನು ನಾನು ಕವರಲ್ಲಿ ಇಟ್ಟಿದ್ದೆ. ನೋಡಿ, ಕವರಲ್ಲಿ ಇಟ್ಟಿದ್ದೆ ಮತ್ತು ಪಾಟು ಒಡೆದೋಗಿದೆ. ಇದು ಅದು ತೆಗೆದುಬಿಟ್ಟಿದ್ದೀನಿ, ಅದು ತೋರಿಸಿಲ್ಲ ನಾನು ನಿಮಗೆ ಆ ಪಾಟು. ಯಾಕೆಂದರೆ ಒಂದು ಫೋನ್ ಬಂತು, ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಆ ಪಾಟಿಂದ ತೆಗೆದ್ಬಿಟ್ಟಿದ್ದೀನಿ. ನೆನಪೇ ಇಲ್ಲ ವೀಡಿಯೋ ಮಾಡೋದು, ನಾನು ಅದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಹಂಗಾಗಿ ಅದನ್ನು ತೆಗೆದು ಸೈಡ್ ಇಟ್ಟಿದ್ನಲ್ಲ, ಅದನ್ನೇ ತೆಗೆದು ಇವಾಗ ರಿಪೋರ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಎರಡು ಗಿಡ ಮಾತ್ರ ಆ ಥರ ಮಾಡಿದ್ದೀನಿ, ಇನ್ನು ಮಿಕ್ಕಿದ್ದವೆಲ್ಲ ಪಾಟಲ್ಲಿ ಇದ್ದಾವೆ. ನೋಡಿ, ಇದು ಅಷ್ಟೇ ಎಲೆ ಬಳ್ಳಿ ಇದ್ದಿದ್ದು ಪಾಟ್ ಇದು. ಅದು ಎಲೆ ಬಳ್ಳಿ ತೆಗೆದ್ನಲ್ಲ, ಹಂಗಾಗಿ ನನಗೆ ಪಾಟ್ ಬೇಕಾಗಿತ್ತು. ಪಾಟ್ಗಳು ಸ್ವಲ್ಪ ಸಾಲ್ಟೇಜ್ ಇದ್ವಲ್ಲ, ಅದಕ್ಕೆ ಅಂತ ಇವಾಗ ಇದನ್ನು ತೆಗೆದು ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಆ ಹೋಲ್ಗೆ ಕಲ್ಲಿಟ್ಬಿಟ್ಟು ನಾನು ಮ ಅದ್ರ ಮೇಲೆ ಮಣ್ಣು ಹಾಕ್ತೀನಿ. ಅಂದರೆ ಯಾವಾಗಲೂ ಇದೇ ಥರನೇ ಮಾಡೋದು, ನಿಮಗೂ ಗೊತ್ತಿರುತ್ತೆ ಅಂದರೆ ಕಲ್ಲು ಇಡೋದೆಲ್ಲ. ಆದರೂ ನಾನು ಮಾಡೋದನ್ನು ಹೇಳ್ಬೇಕಲ್ವ, ಅದಕ್ಕೆ ಅಂತಲೇ ಹೇಳ್ತಿದ್ದೀನಿ ಅಷ್ಟೇ. kanakambaram ಬೀಜಗಳು ನಾವು ಗಾರ್ಡನ್ನು ಕಸ ಗುಡಿಸ್ಬೇಕಾದ್ರೆ ಉದುರಿರ್ತವಲ್ಲ, ಅದನ್ನು ನಾನು ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕಿರ್ತೀನಿ, ಅದರಲ್ಲಿ ಉಟ್ಕೊಂಡಿರ್ತವೆ. ಇನ್ನು ನಾವು ನೆಕ್ಸ್ಟು ಪಾಟು ಮಣ್ಣೆಲ್ಲ ಲೂಸ್ ಮಾಡಬೇಕಲ್ಲ, ಆವಾಗ ಏನು ಮಾಡೋದು ಅಂದ್ಬಿಟ್ಟು ನಾನು ಆ ಸಸಿ ಬಂದಿರುತ್ತಲ್ಲ ಅದನ್ನು ತೆಗೆದು ನಾನು ಒಂದು ಕವರೆಲ್ಲ ಏನಾದರೂ ಹಾಕಿರ್ತೀನಿ. ಒಂದು ಸ್ವಲ್ಪ ಮಣ್ಣು ತುಂಬಿಟ್ಟು ಅದರಲ್ಲಿ ಒಂದು ಆ ಸಸಿನ ನೆಟ್ಟಿರ್ತೀನಿ. ಅದು ದೊಡ್ಡದಾಗಿರುತ್ತಲ್ಲ, ಇವಾಗ ಅದನ್ನು ದೊಡ್ಡದಾಗಿದ್ದಾಗ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕಲ್ಲ, ಅದಕ್ಕೆ ಅಂತಲೇ ಇವತ್ತು ಇದೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ kanakambaram ಗಿಡ ಹಾಕೋದಕ್ಕೆ ಅಂತ. ನಾವೇನು ಒಂದು kanakambaram ಗಿಡನ ಒಂದು ಐದು ಸಸಿ ನೆಟ್ಕೊಂಡ್ರೂ ಸಾಕು, ನಾವು ಎಷ್ಟೊಂದು ನಮ್ಮ ಮನೆಗಾಗುವಷ್ಟು ಹೂಗಳು ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ kanakambaram ಗಿಡಗಳು. ಹಾಗಾಗಿ ನಾನು kanakambaram ಗಿಡಗಳನ್ನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಆ ಬೇರೆ ಪಾಟಲ್ಲೆಲ್ಲ ಇದ್ವಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ನಾನು ದೊಡ್ಡ ಪಾಟಿಗೆ ಹಾಕ್ಕೊತಾ ಇದ್ದೀನಿ. ಇದು ತುಳಸಿ ಗಿಡದ ಪಾಟು. ಅಂದರೆ ಇದು ತುಳಸಿ ಗಿಡ ಹಾಕೋದಕ್ಕೆ ಚಿಕ್ಕದಾಯಿತು ಅಂದ್ಬಿಟ್ಟು ನಾನು ಬೇರೆ ಇನ್ನೊಂದು ಪಾಟಲ್ಲಿ ಹಾಕಿದ್ದೀನಿ ತುಳಸಿ ಸಸಿನ ದೊಡ್ಡ ಪಾಟಲ್ಲಿ. ಇದು ಸುಮ್ಮನೆ ವೇಸ್ಟ್ ಇತ್ತಲ್ಲ ಅಂದ್ಬಿಟ್ಟು ಇದ್ರಲ್ಲಿ ಹಾಕ್ತಿದ್ದೀನಿ. ಇದರಲ್ಲಿ ಫಸ್ಟಿಗೆ ನಾನು ಬದನೆ ಗಿಡ ಇಟ್ಟಿದ್ದೆ, ಬದನೆಕಾಯಿ ಎಲ್ಲ ತುಂಬ ಚೆನ್ನಾಗೂ ಬಿಡ್ತು. ಇವಾಗ ಅದನ್ನು ತೆಗೆದ್ಬಿಟ್ಟು ನಾನು ಇದಕ್ಕೆ kanakambaram ಸಸಿ ಇಡ್ತಾ ಇದ್ದೀನಿ. ಸಾಕು, kanakambaram ಸಸಿಗೆ ನಾವು ಇಷ್ಟು ಪಾಟ್ ಇದ್ರೂ ಸಾಕು, ಅದು ಆರಾಮಾಗಿ ಬೆಳ್ಕೊಳ್ಳುತ್ತೆ. ಅದೇನು ಜಾಸ್ತಿ ಉದ್ದನೂ ಹೋಗೋದಿಲ್ಲ ಬೇರು, ಅಷ್ಟೊಂದು ತುಂಬ ಜಾಸ್ತಿನೂ ಉದ್ದ ಬಿಡೋದಿಲ್ಲ. ಹಾಗಾಗಿ ಸಾಕು, ಇಷ್ಟು ಇಷ್ಟು ಪಾಟ್ ಇದ್ರೂ ಸಾಕು, ಅದು ಆರಾಮಾಗಿ ಬೆಳ್ಕೊಂಡು ಹೋಗುತ್ತೆ kanakambaram ಗಿಡ. ಹಂಗಾಗಿ ನಾನು ಈ ಪಾಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕವರಲ್ಲೆಲ್ಲ ಇಟ್ಕೊಂಡು ಇಟ್ಟಿದ್ದೆ ನೋಡಿ, ಕವರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮಾಡ್ಕೋಬೇಕು ನಾವು. ಫಸ್ಟಿಗೆ ಸಣ್ಣ ಸಸಿನ ಚಿಕ್ಕ ಪಾಟೆಲ್ಲ ಇಟ್ಕೋಬೇಕು, ಆಮೇಲೆ ನಾವು ದೊಡ್ಡ ಪಾಟಿಗೆ ಹಾಕೋಬೇಕು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಕೆಲವೊಂದು ಗಿಡದಲ್ಲಿ ಹೂವೆಲ್ಲ ಬಿಟ್ಟಿದ್ದಾವೆ. ಆ ಹೂವು ಬಿಟ್ಟಿರೋದನ್ನೇ ನಾನಿವಾಗ ರೀಪಾಟ್ ಮಾಡ್ತಾಯಿದ್ದೀನಿ ಅದನ್ನು. ನರ್ಸರಿಯಿಂದ ನಾವು ಚಿಕ್ಕ ಸಸಿ ತಂದ್ರೂ ಅಷ್ಟೇ, ನಾವು ಈಗ ಬೇರೆ ಪಾಟ್ಗೆ ಶಿಫ್ಟ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ದೊಡ್ಡ ಪಾಟಿಗೆ ಹಾಕೋಬಾರ್ದು. ಚಿಕ್ಕ ಪಾಟಲ್ಲಿ ಹಾಕಿನೇ ಆಮೇಲೆ ಅದು ಚೆನ್ನಾಗಿ ಬೆಳೆದ ಮೇಲೆ ನಾವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೋಬೇಕು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು ನೋಡಿ. ಅದರಲ್ಲೊಂದು ಮೆಣಸಿನ ಗಿಡ ಇತ್ತು, ಇದು ಹಣ್ಣಿನ ಗಿಡದ ಕವರು. ಒಂದ್ಸರಿ ನಾನು ಹಣ್ಣಿನ ಗಿಡ ತಂದಿದ್ನಲ್ಲ, ಆ ಕವರು ಇದು. ಅದನ್ನ ಮೆಣಸಿನ ಗಿಡ ನೆಟ್ಟಿದ್ದೆ, ಅದು ಯಾಕೋ ಚೆನ್ನಾಗಿ ಬಂದಿಲ್ಲ ಅಂದ್ಬಿಟ್ಟು ಅದನ್ನು ತೆಗ್ದು ತೆಗಿತಿದ್ದೀನಿ ಇವಾಗ ನಾನು. ಅದನ್ನು ತೆಗೆದಾಕ್ಬಿಟ್ಟು ಅದರೊಳಗೆ ನಾನು ಮುಂಚೆನೇ ಎಲೆ ತುಂಬಿಸಿದ್ದೀನಿ, ಅದು ಚೆನ್ನಾಗಿ ಕೊಳ್ತಿದೆ. ಎಲೆ ಅಂದರೆ ಅದೇ ಈ ಒಣಗಿರೋ ಎಲೆನ ಹಾಕಿದ್ದೆ ನಾನು ಅದರಲ್ಲಿ, ಅದು ಚೆನ್ನಾಗಿ ಕೊಳ್ತಿದೆ. ಇವಾಗ ಅದಕ್ಕೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಾನು ನೋಡಿ, ಇದು ಅಷ್ಟೇ ಚಿಕ್ಕ ಪಾಟ್ ಇದು. ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಚಿಕ್ಕ ತುಂಬ ಚಿಕ್ಕ ಪಾಟು. ಆ ಚಿಕ್ಕ ಪಾಟಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಅಂದರೆ ಇದು ನಾನು ನರ್ಸರಿಯಿಂದ ತಂದಿರೋದಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮತ್ತು ನಾನು ಸಣ್ಣ ಸಸಿ ನೆಟ್ಟಿದ್ದೆ, ಆ ಸಸಿ ಇಷ್ಟು ದೊಡ್ಡದಾಗಿ ಹೂವು ಬಿಟ್ಟಿದೆ. ನನ್ನ ಗಾರ್ಡನಲ್ಲೇ ಇರೋ ಅಂಥವು ಇವು. kanakambaram ಬೀಜನ ಹಾಕಿದ್ನಲ್ಲ, ಅವು ಸಣ್ಣ ಸಣ್ಣ ಸಸಿ ಬಂದಿದ್ವಲ್ಲ, ಅದನ್ನು ಇದ್ರಲ್ಲಿ ಹಾಕಿದ್ದು ನಾನು. ಈಗ ಹೂವು ಬಿಟ್ಟಿದೆ ಅದು. ಅದಕ್ಕೆ ಇವಾಗ ನಾನು ದೊಡ್ಡ ಪಾಟ್ಗೆ ಹಾಕ್ತಾಯಿದ್ದೀನಿ. ಪಾಟ್ ಇಲ್ಲದೆ ಇರೋದಕ್ಕೆ ನಾನು ಇದು ಹಣ್ಣಿನ ಕವರ್ ಇತ್ತಲ್ಲ, ಆ ಹಣ್ಣಿನ ಕವರಲ್ಲೇ ಹಾಕ್ತಾಯಿದ್ದೀನಿ. ಸಾಕು, ಇಷ್ಟು ದೊಡ್ಡ ಕವರ್ ಆದ್ರೂ ಸಾಕು, ಗಿಡಗಳು ಚೆನ್ನಾಗಿ ಬರುತ್ತೆ. ನೀವು ನೋಡಿರ್ಬೋದು, ನಾನು ಎರಡು ಲೀಟ್ರು ನೀರು ಬಾಟ್ಲಿ ಇರುತ್ತಲ್ಲ, ವಾಟ್ರ್ ಬಾಟ್ಲು, ಅದನ್ನು ಕಟ್ ಮಾಡಿನೂ ಅದರಲ್ಲೂ ಹಾಕಿದ್ದೀನಿ, ಅದರಲ್ಲೂ ಚೆನ್ನಾಗಿ ಬಂದಿದ್ದೇವೆ. ನಾನು ಹೇಳ್ದಂಗೆ ಇದು kanakambaram ಗಿಡ ಏನು ಜಾಸ್ತಿ ದೊಡ್ಡದಾಗಿ ಏನು ಬೇರು ಬಿಟ್ಕೊಳೋದಿಲ್ಲ. ಹಂಗಾಗಿ ನಾವು ಮೀಡಿಯಮ್ ಆಗಿರೋ ಪಾಟಲ್ಲಿ ಹಾಕೊಂಡ್ರೂ ಸಾಕು. ನೋಡಿ, ಸುಮಾರು ಒಂದು ಆರು ಸಸಿ ಏನೋ ಇದ್ದು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇದ್ದಾವೆ. ಹಂಗಾಗಿ ಅದನ್ನು ಬಿ ಅವು ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂದ್ಬಿಟ್ಟು ನಾನು ಇವಾಗ ದೊಡ್ಡ ದೊಡ್ಡದಾಗಿ ಬಂದಿರೋದನ್ನು ಮಾತ್ರ ರೀಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಚಿಕ್ಕ ಸಸಿ ಏನಕ್ಕೆ ಅಂತಂದರೆ ಅದು ಒಂದು ಚೀಲದಲ್ಲಿ ಹಾಕಿದ್ದೆ, ಅದು ಯಾಕೋ ಚೀಲದಲ್ಲಿ ಚೆನ್ನಾಗಿ ಬರ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ ಇವಾಗ ನಾನು.
ಅದನ್ನು ತೆಗೆದ್ಬಿಟ್ಟು ನಾನು ಈ ಪಾಟಲ್ಲಿ ಹಾಕ್ತಾ ಇದ್ದೀನಿ. ಇದು ಅಂದರೆ ಸುಮಾರಾಗಿರೋವಂಥ ದೊಡ್ಡ ಪಾಟ ಇದು. ನರ್ಸರಿಯಿಂದ ನಾವು ಪಾಟ್ ತಂದಿರ್ತೀವಿ ನೋಡಿ, ಹೂವಿನ ಗಿಡದ್ದು ಎಲ್ಲ, ಆ ಥರ ಪಾಟ್ ಇದು. ಅದ್ರಲ್ಲಿ ಹಾಕ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ, ಸಾಕು ಇಷ್ಟು ಹಾಕೊಂಡ್ರು. ಈ ಕನಕಾಂಬ್ರ ಗಿಡನ ನಾನು ಬರೀ ಹತ್ತು ರೂಪಾಯಿ ಕೊಟ್ಟು ಒಂದು ನಾಲ್ಕೈದು ಗಿಡ ತಂದಿದ್ದೆ ಅಷ್ಟೇ. ಅದರಲ್ಲಿ ಎಲ್ಲ ಉಳ್ಕೊಂಡು ಒಂದು ಮೂರು ಗಿಡ ಏನೋ ಉಳ್ಕೊಂಡಿದ್ದು. ಆ ಮೂರು ಗಿಡದಲ್ಲಿ ನಾನು ಎಷ್ಟೊಂದು ಗಿಡ ಮಾಡ್ಕೊಂಡಿದ್ದೀನಿ ಅಂದರೆ ಇವತ್ತು ಹೆಂಗಿಲ್ಲ ಅಂದರೂ ನನ್ನ ಹತ್ರ ಒಂದು ಮೂವತ್ತು ನಲ್ವತ್ತು ಗಿಡಗಳಿದ್ದಾವೆ ಕನಕಾಂಬ್ರ ಗಿಡಗಳು. ಹೂ ಬಿಟ್ರಂದು ಡೈಲಿ ಎರಡೆರಡು ಮೊಳ ಈ ಥರ ಎಲ್ಲ ಹೂವು ಸಿಗುತ್ತೆ. ನಾವು ಈ ಥರ ಮಾಡ್ಕೋಬೇಕು, ನಾವು ತುಂಬ ಕೇರ್ ಮಾಡಬೇಕು. ಕೇರ್ ಮಾಡಿಕೊಂಡು ನಾವು ಗಿಡಗಳನ್ನ ಹೆಚ್ಚು ಮಾಡ್ಕೋಬೇಕು. ಕೆಲವೊಂದು ಸತಿ ನನಗೆ ಕನಕಾಂಬ್ರ ಹೂವು ಕುಯ್ಯೋಕ್ಕೆ ಟೈಮೇ ಇರೋದಿಲ್ಲ. ಆ ಗಿಡದಲ್ಲೇ ಅರಳಿ ಎಲ್ಲ ಅಲ್ಲೇ ಉದುರೋಗ್ತಿರ್ತವೆ, ಈ ಥರ ಆಗುತ್ತೆ. ಮತ್ತು ಅದು ತೆನೆ ಬಂದಿರುತ್ತೆ ನೋಡಿ, ಬೀಜ ಆಗಿರುತ್ತಲ್ಲ ತೆನೆ, ಆ ತೆನೆ ಕಟ್ ಮಾಡೋಕ್ಕೂ ನಂಗೆ ಟೈಮ್ ಇರೋದಿಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ ಗಾರ್ಡನಲ್ಲಿ. ಹಂಗಾಗಿ ಅದು ಅಷ್ಟೇ ಎಲ್ಲ ಸಿಡಿದು ಸಿಡಿದು ನಾವೇನಾದರೂ ಇವಾಗ ಔಷಧಿನ ಸ್ಪ್ರೇ ಮಾಡ್ತಿರ್ತೀವಿ, ಮತ್ತು ನೀರೆಲ್ಲ ಸ್ಪ್ರೇ ಮಾಡ್ತಿರ್ತೀವಲ್ಲ, ಅವು ಪಟ ಪಟ ಅಂತ ಸಿಡಿತವೆ. ನಾವೇನಾದರೂ ಸ್ಪ್ರೇ ಮಾಡ್ತಿದ್ದಾಗೇ ಅವು ಪಟ ಪಟ ಅಂತ ಸಿಡಿತವೆ. ಯಾಕೆಂದರೆ ಬಿಸಿಲಲ್ಲೆಲ್ಲ ಒಣಗಿರ್ತಾವಲ್ಲ, ಆವಾಗ ಅದಕ್ಕೆ ನೀರು ಬಿದ್ದಾಗ ಅವು ಸಿಡಿತವೆ. ಆ ಸಿಡಿದು ಸಿಡಿದು ಎಲ್ಲ ಕೆಳಗಡೆ ಬಿದ್ದಿರ್ತಾವಲ್ಲ, ಆ ಬಿದ್ದು ಉಟ್ಕೊಂಡಿರೋ ಅಂಥ ಸಸಿಗಳೇ ಇವೆಲ್ಲ ನೋಡಿ. ನೋಡಿ ರೀಪಾಟ್ ಮಾಡಿದ್ದೆಲ್ಲ ಆಯಿತು, ನೀರು ಹಾಕ್ತಾ ಇದ್ದೀನಿ ಇವಾಗ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.